Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಮಹಿಮೆಗಳ ಬಗ್ಗೆ ತಿಳ್ಕೊಂಡ್ಬಿಟ್ರೆ ನಾವೇ ಪುಣ್ಯವಂತರು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಮಹಾತಾಯಿಯ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕಡಿಮೆ. ನಿಂತ ಜಾಗದಲ್ಲೇ ಜಪ ಮಾತ್ರ ಸಾಕು ಸ್ನೇಹಿತರೆ. ಆಡಂಬರದ ಪೂಜೆ ಪುನಸ್ಕಾರಗಳು ಏನೂ ಆ ತಾಯಿ ಬಯಸೋದಿಲ್ಲ. ಸರಳ ವಿಧಾನದಲ್ಲೇ ನೀವು ಪ್ರತಿನಿತ್ಯ ಆ ತಾಯಿಯ ಮೂಲ ಮಂತ್ರಗಳನ್ನು ಜಪ ಮಾಡೋದ್ರಿಂದ ನಮ್ಮ ಬೆಟ್ಟದಷ್ಟು ಕಷ್ಟಗಳು ಕೂಡ ಬೇಗ ಕರ್ಪೂರದ ರೀತಿ ಕರಗೋಗುತ್ತೆ. ಮೊದಲಿಗೆ ಈ ಕೋರ್ಟು ವಿಚಾರಗಳು ಏನಿರುತ್ತೆ ನೋಡಿ, ಆಸ್ತಿ ವಿವಾದಗಳು, ಅದನ್ನೆಲ್ಲನೂ ಆ ತಾಯಿ ಸರಿಪಡಿಸ್ತಾಳೆ. ವರ್ಷಾನುಗಟ್ಟಲೆ ನಾವು ಕೇಸು, ಕಚೇರಿ, ಪೊಲೀಸ್ ಸ್ಟೇಷನ್ನು ಅಂತ ಹಲ್ದಾಡ್ಬಿಟ್ಟಿರ್ತೀವಿ. ಯಾಕಂದರೆ ಅಣ್ಣ ತಮ್ಮಂದರೆ ಈ ರೀತಿ ತಗಾದೆಗಳನ್ನ ತೆಗೆದಿರ್ತಾರೆ. ಅದನ್ನು ನಾವು ಸಹಿಸ್ಕೊಳ್ಳೋದಕ್ಕೂ ಆಗಲ್ಲ. ಖರ್ಚು ಮಾಡ್ತಾ ಇರ್ತೀವಿ, ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಮನಸ್ಸಲ್ಲಿ ನೆಮ್ಮದಿ ಇರೋದಿಲ್ಲ, ಯಾವಾಗಲೂ ಕಿರಿಕಿರಿ, ಇನ್ನೊಬ್ಬರ ಮೇಲೆ ಸಿಡಿಮಿಡಿ ಅಂತಲೇ ಇರ್ತೀವಿ, ಕಚ್ಚಾಡೋದು, ತುಂಬ ಕೋಪ ಮಾಡ್ಕೊಳ್ಳೋದು, ಇದೆಲ್ಲನೂ ನಾವು ಪಡ್ತಾ ಇರುವ ಕಷ್ಟಗಳಿಂದನೇ. ಅದನ್ನೆಲ್ಲ ತಡ್ಕೊಳ್ಳೋದಕ್ಕಾಗದೇ ಇದ್ದಾಗ ನಾವು ಇನ್ನೊಬ್ಬರ ಮೇಲೆ ತೋರಿಸೋದು, ಈ ರೀತಿ ಆಗೋದು ಸಹಜ ಸ್ನೇಹಿತರೆ. ಇನ್ನಷ್ಟು ವಿಶೇಷವಾಗಿ ತಾಯಿಯ ಫೋಟೋ ವಿಗ್ರಹನೇ ಇರಬೇಕು ಅಂತ ಏನೂ ಇಲ್ಲ. ಏಕೆಂದರೆ ತಾಯಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಎಷ್ಟೋ ತುಂಬ ಜನಕ್ಕೆ ಸೀರಿಯಸ್ ಆಗಿಬಿಟ್ಟಿರ್ತಾರೆ, ಅಂದರೆ ಆರೋಗ್ಯ ಸಮಸ್ಯೆ, ಅವ್ರಿಗೋಸ್ಕರ ಕೂಡ ನಮ್ಮ ಪ್ರೀತಿ ಪಾತ್ರರು ಎಲ್ಲೋ ಇದ್ಕೊಂಡು ಕಷ್ಟಪಡ್ತಾ ಇದ್ದಾರೆ, ಅವ್ರಿಗೆ ನಾವು ಏನು ಮಾಡೋದಕ್ಕಾಗ್ತಾ ಇಲ್ಲ ಅನ್ನುವಾಗ ಕೂಡ ಈ ಮಂತ್ರಗಳನ್ನು ನಾವು ಅವ್ರಿಗೋಸ್ಕರ ಪಠಣೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅವ್ರಿಗೆ ಆ ತಾಯಿ ಶ್ರೀರಕ್ಷೆಯಾಗಿ ನಿಲ್ತಾಳೆ ಸ್ನೇಹಿತರೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬ ಆರೋಗ್ಯ ಸಮಸ್ಯೆಗಳು ಅಂತ ಬಂದಾಗ ಡಾಕ್ಟ್ರು ಕೂಡ ಕೈ ಎತ್ಬಿಟ್ಟಿರ್ತಾರೆ, ಆಗೋದಿಲ್ಲ, ಏನೋ ನೋಡ್ಕೊಳ್ಳಿ ಇರೋ ಅಷ್ಟು ದಿನ ಅನ್ನೋ ಥರ ಹೇಳೋದು, ಆ ಥರ ಸೂಚನೆ ಸಿಗೋದು, ಈ ರೀತಿ ಎಷ್ಟೋ ಜನಕ್ಕೆ ಆಗಿದೆ. ಹಾಗೂ ಕಷ್ಟಗಳು ಕೂಡ ಸ್ನೇಹಿತರೆ, ಬೇರೆ ರೀತಿ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆಗಿಬಿಟ್ಟಿದೆ ಅನ್ನುವಾಗ ಕೂಡ ಈ ಮಂತ್ರಗಳು, ತಾಯಿಯ ನಾಮವನ್ನು ಪಠಣೆ ಮಾಡಿಬಿಟ್ರೆ ಸಾಕು. ಅಂಥದ್ರಲ್ಲಿ ತಾಯಿಯ ಎಷ್ಟೋ ಮೂಲ ಮಂತ್ರಗಳು ಸ್ನೇಹಿತರೆ, ಅದರಲ್ಲಿ ತುಂಬ ಶಕ್ತಿದಾಯಕವಾದ ಒಂದು ಮಂತ್ರನ ನಾನು ಈ ದಿನ ಶೇರ್ ಮಾಡಿದ್ದೀನಿ. ನೀವು ಪ್ರತಿನಿತ್ಯ ಪಠಣೆ ಮಾಡೋದಾದರೆ 108 ಬಾರಿ ಪಠಣೆ ಮಾಡಿ. ಆದರೆ ಒಂದು ವಿಶೇಷವಾಗಿ ನಾವು ಇನ್ನೊಬ್ಬರಿಗೆ ನಾವು ಕೇಡು ಬಯಸಬೇಕು ಅನ್ನೋ ಥರ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಆ ತಾಯಿ ಇದನ್ನು ಮಾತ್ರ ಸಹಿಸೋದಿಲ್ಲ. ಅದರಿಂದ ಯಾರು ಏನು ಮಾಡಿರ್ತಾರೋ ಅದು ಅವ್ರಿಗೆ ಸಿಕ್ಕೇ ಸಿಗುತ್ತೆ ಅಂತ ನಾವು ಮುಂದೆ ಹೋಗಬೇಕು. ಮನುಷ್ಯ ಜನ್ಮ ಅಂತ ಬಂದಾಗ ನಮಗೆ ಯಾವುದನ್ನು ಸಹಿಸಿಕೊಳ್ಳಲು ಆಗೋದಿಲ್ಲ. ಕಷ್ಟ ಬಂದರೂ ಅಷ್ಟೇ, ಸುಖ ಬಂದರೂ ಅಷ್ಟೇ. ಅದರಿಂದ ಒಂದು ಶಾಂತಿದಾಯಕವಾಗಿ ಪ್ರತಿನಿತ್ಯ ನಿಮ್ಮ ಏನು ಕೋರಿಕೆಗಳಿರುತ್ತೆ ನೋಡಿ, ತುಂಬ ಜನಕ್ಕೆ ಸಂಬಂಧಗಳಲ್ಲಿ ಒಂದು
ಬಿರುಕು ಮೂಡಿರುತ್ತೆ. ಯಾವಾಗ್ಲೂ ನಮ್ಮ ಯಜಮಾನ ನಮ್ಮ ಜೊತೆನೇ ಇರಬೇಕು ಅಂತಂದ್ಬಿಟ್ಟು ಸುಮಾರು ಜನ ಕೇಳ್ತಾರೆ.
ಆದರೆ ಒಂದು ಪರಿಹಾರ ಅನ್ನೋದು ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ತಡವಾಗಬಹುದು, ಯಾಕಂದರೆ ಕಷ್ಟ ಅನ್ನೋದು ಬಹಳ ಬೇಗ ಬರುತ್ತೆ. ಆದರೆ ಅದು ಹೋಗ್ಬೇಕು ಅಂದರೆ ಅದಕ್ಕೆ ಆದ ಸಮಯ ಅನ್ನೋದು ಹಿಡ್ಕೊಳ್ಳುತ್ತೆ. ಅದಕ್ಕೆ ಒಂದು ತಾಳ್ಮೆ ಅನ್ನೋದು ನಮ್ಮ ಜೊತೆ ಇದ್ದರೆ ನಮಗೆ ಆ ತಾಯಿ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಇದು ಮಾತ್ರ ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ನೀವು ಏನಾದರೂ ಬರ್ಕೊಂಡು ಕೂಡ ನಾವು ಇದನ್ನು ಪಠಣೆ ಮಾಡ್ತೀವಿ ಅನ್ನೋದಾದರೆ ತುಂಬಾ ಸಂತೋಷ. ಏಕೆಂದರೆ ಮಂತ್ರಗಳನ್ನು ಬರೆದು ನಾವು ಆ ತಾಯಿಯನ್ನು ಆರಾಧನೆ ಮಾಡ್ತಾ ನೆನೆಸ್ಕೊಂಡು ಈ ಮಂತ್ರ ಜಪ ಮಾಡೋದ್ರಿಂದ ಎಲ್ಲ ಕಷ್ಟಗಳಿಂದ ಮುಕ್ತಿ ಹೊಂದಬಹುದು. ಇಷ್ಟು ಸರಳವಾದ ವಿಧಾನದಲ್ಲಿ ನಾನು ಈ ಒಂದು ಮಂತ್ರನ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಳಿ. ಇವೆರಡೂ ಸಮಯ ಬಹಳ ಸೂಕ್ತವಾಗಿರುತ್ತೆ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.